ಬಡವರಾದರೇನು, ಬದುಕು ಹಾಲು ಜೇನು.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಇವತ್ತಿನ ಲಾಗ್ ನೋಡ್ತಿದ್ದಂಗೆ ನಿಮ್ಗೆ ಅನ್ನಿಸ್ಬೋದು ನೋಡ್ರಿ, ಇದೇನಿದು ಬರೀ ಕಲ್ಲು ಮಣ್ಣು ತೋರ್ಸಾತಾರ ಅಂತೇಳಿ. ಹೌದು, ಇವತ್ತೇನೈತೆ ನೋಡ್ರಿ, ಒಂದು ಕೆಲಸ ಮಾಡಾಕತ್ತೀವಿ. ಬಟ್ ಈ ಕೆಲಸ ನಿಮ್ಗೆ ಆಲ್ರೆಡಿ ಏನು ತಮ್ಮನೇಲಿ ನೋಡಿ ಗೊತ್ತಾಯ್ತು ಅನ್ಸುತ್ತೆ ನೋಡ್ರಿ. ಹೌದು, ಆ್ಯಕ್ಚುಲಿ ಕಟ್ಗೆ ಒಲಿ ಬೇಕಾಗಿತ್ತು ನೋಡ್ರಿ. ಕಟ್ಗೆ ಒಲಿ ಆವಾಗಲೇ ಹೇಳ್ದಂಗೆ ಕಟ್ಗೆ ಒಲಿ ಮ್ಯಾಗ ಮುಂಚೆ ಎಲ್ಲ ಅಡುಗೆ ಮಾಡಂದ್ರೆ ಒದ್ದಾಡ್ತಿದ್ವಿ ನಾವು ಸಣ್ಣರಿದ್ದಾಗ. ಯಾಕಂದ್ರೆ ಆ ಕಟ್ಗೆ ಉರಿಗೆ ಆ ಹೊಗ್ಗಿಗೆ ಆಗಂಗಿಲ್ಲ ಅಂತೇಳಿ. ಬಟ್ ಇವಾಗ ಒಲಿ ಮ್ಯಾಗ ಬೇಕು ಅಡುಗೆ ಮಾಡ್ತೀನಿ ಅಂದ್ರೆ ಒಲಿ ಇರ್ಲಿ ನೋಡ್ರಿ. ಯಾಕಂದ್ರೆ ಸಿಟಿ ಒಳಗೆ ಒಲಿ ಇರೋದು ಕಮ್ಮಿ.
ನಾವು ಮಾಡ್ತೀವನ ನಾವು ಮಾಡ್ತೀವನ ಅಲ್ಲಿ?
ಮತ್ತು ನೀವು ಹೇಳ್ದಂಗೆ ಲೇಬರ್ ಕಲಿಸ್ತಾರಿಲ್ಲ,
ಏ ಇಸ್ಕೋ ಸಿಮೆಂಟ್ ತುಂಬ ಹೋಗ್ಯಾರಿ, ಸಿಮೆಂಟ್ ಅಲ್ರಿ ಅನ್ನೋದು.
ಅದಕ್ಕೆ ಈಗ ನಾ ಹೇಳತ್ತೀನಿ ನಿನಗೆ. ನಾನ ಗೌಂಡಿ ಈಗ,
ಮೇಸ್ತ್ರಿ.
ಹಾಂ ನಾನ ಮೇಸ್ತ್ರಿ, ನೀನ ಲೇಬರ್. ಈಗ
ಗೌಂಡಿ ಆದ್ರೆ ಅಲ್ಲೇ ಕುಂತಿ ತಗೋ ತೇಪಿ.
ಕೆಲಸ ಮಾಡಲ್ಲ, ಕಾಂಟ್ರಾಕ್ಟ್ರ್ ನಾ, ಕಾಂಟ್ರಾಕ್ಟರ್ ಹೇಳಿ ಮಾಡ್ಸೋದಷ್ಟ. हम कभी कभी चेक करने का रे तेरा काम, तू कैसा काम करता बोल के.
ನೀರು ತಗೋಲೆ.
ಹೋಲೇನ ಕೆಳಗ ನಮ್ದು ಏಟಕ್ಕೊಂದು ಕೆಲಸ ಐತಿ ಇನ್ನ. ಮೊದಲು ಪುಟ್ಟಪ್ಪನ ಅರ್ಬಿ ತೊಳೆದು ಹಾಕಿ ಆಮೇಲೆ ಹೊಲಿನ ಕೆಲಸ ಮಾಡೋದು. ಸಿಟಿ ಒಳಗೆ ಮನಿ ಏನು ಅಂತ ನೋಡ್ರಿ ಸಣ್ಣ ಇರ್ತಾವೆ. ಆ್ಯಕ್ಚುಲಿ ಸಿಟಿ ಒಳಗೆ ಇರೋರ್ಗೆ ಗೊತ್ತಿರುತ್ತೆ. ಅದ್ರೊಳಗೆ ಗೋವಾದೊಳಗೆ ಏನೈತೆ ನೋಡ್ರಿ, ಒಲಿ ಹಚ್ಚೋದು ಅಂತಂದ್ರೆ ಇದ ಏನು ಜಾಗನೇ ಇರಂಗಿಲ್ಲ. ಸೊ ಹಾಗಾಗಿ ಒಲಿ ಮ್ಯಾಗ ಏನೈತಲ್ಲ ಅಡ್ಗೆ ಮಾಡೋದ್ರ ಅಪರೂಪ ಆಗ್ಬಿಟ್ಟಿರುತ್ತೆ. ಸೊ ನಾನು ಇವಾಗ ಗ್ಯಾಸಿನ ಮ್ಯಾಗ ಅಂದ ತಕ್ಷಣ ಏನಾಗತ್ತೆ ನೋಡ್ರಿ, ನಮಗೆ ಏನೈತಲ್ಲ ರೊಟ್ಟಿ ಐತಲ್ಲ, ಖಡಕ್ ರೊಟ್ಟಿ ಬೇಕಾಗತ್ತೆ. ಅದ್ರಾಗ ಇಡೀ ಅದೊಂದು ಕಲ್
ಒಂದು ಬೋಗಾನಿ ತುಂಬ ಹೋಗ್ಲಿ ಸಣ್ಣದು.
ಬೊಗಣಿ ಕುಂದರ್ಲಿ ಕುಂದರ್ಲಿಲ್ಲ ಇದು ನಡ್ತೀನಿ. ಏನದು ಕುಡಿ ಹಂಚೇನು ಅಂತಿಲ್ಲ ಅದನ್ನ. ಬೊಗಣಿದಿಲ್ಲ ನಂಗೆ ಪ್ರಾಬ್ಲಮ್, ಹಂಚಿಂದಂದೆ.
ಹಂಚಿಂದ ಕುಂದ್ರತ್ಲೆ ಹಂಚ್
ಹಂಚು ಆ ಕಡೆ ಪಳ ಬಿಡ್ತೀಯಲ್ಲ, ಉರಿ ಆ ಕಡೆ ಹೋಗ್ಬಿಡುತ್ತ. ಆ ಕಡೆ ಉರಿ ಒಂದ ಕಡೆ ಹೊಂಟಾರ ಆ ಕಡೆನೂ ಹೊತ್ತು ಇದಾಗತ್ತೆ ರೊಟ್ಟಿದು. ಒಂದ ಕಡೆ ಪಳ್ಳಿತ್ತರ ಆ ಕಡೆ ಎಳಿತೈತಿ ಗಾಳಿಗೆ, ಆ ಕಡೆ ಉರಿ ಹೋಗುತ್ತೆ, ಈ ಕಡೆ ಉರಿ ಬರಲ್ಲ.
ಈ ಕಡೆ ಬಂದ್ ಮಾಡಿಬಿಡ್ಲಿ.
ಆ ಕಡೆ ಬಂದ್ ಮಾಡ್ಬೇಡ, ಎರಡು ಕಡೆ ಸ್ವಲ್ಪ ಬಿಡು.
ಈ ಕಡೆದು ಹ್ಞೂ ಎರಡು ಕಡೆ ಬಿಟ್ರೆ ಅತ್ತ ಹೊಕ್ಕತಿ ಇತ್ತ ಹೊಕ್ಕತಿ ಅದು ಉರಿ. ಈಗ ಅದು ಆಟ ಇರ್ತದ, ಅದಕ್ಕೆ ಹೊಕ್ಕತಿ ಉರಿ ಅದ್ರಾಗ.
ಹ್ಞೂ
ಇಲ್ಲಿಗೊಂದು ಬೇಕಂದ್ರೆ ಇಲ್ಲಿಗೊಂದು ಇಟ್ಟಂಗಿ ಇಟ್ಟು ಬಿಡ್ತೀನಿ.
ಒಕ್ಕತಿ. ಹ್ಞೂ
ಹಿಂಗೊಂದು ಇಟ್ಟಂಗಿ, ಈಗ ಹಿಂಗೊಂದು ಇಟ್ನಿ ಅಂದ್ರೆ ಇದ್ರ ಲೆವೆಲ್ಗೆ ಇದಿಟ್ಟು ಇದಾಕ.
ಇಟ್ಟಂಗೇನು ಬ್ಯಾಡ ನಮಗೆ, ಅಲ್ಲಿ ಪ್ಯಾಕ್ ಮಾಡೋದು. ಉತ್ತರ ಕರ್ನಾಟಕ ಮಂದಿಗೆ ಕಟ್ಟಗ ರೊಟ್ಟಿ ಕಾಳು ಪಲ್ಯ ಎಲ್ಲ ನಡೆಯಂಗಿಲ್ಲ ನೋಡ್ರಿ. ಸೊ ಕಟ್ಟಗ ರೊಟ್ಟಿ ಒಲಿ ಮ್ಯಾಗ ಮಾಡ್ದಂಗ ಗ್ಯಾಸಿನ ಮ್ಯಾಗ ಆಗಂಗಿಲ್ಲ ನೋಡ್ರಿ. ಸೊ ಹಂಗಾಗಿ ಒಲಿ ಹಾಕಿಸ್ಕೊಳತ್ತೀನಿ ನೋಡ್ರಿ. ಇಲ್ಲಿ ಫೈನಲ್ ಏನೈತಲ್ಲ ಒಲಿ ರೆಡಿ ಮಾಡಿದ್ರು. ಆಕ್ಚುಲಿ ಏನೈತೆ ಒಲಿ ಹೊಸ ವರ್ಷಕ್ಕಾದ್ರ ಓಪನಿಂಗ್ ಆಗ್ಲಿ ಅಂತ ಹೇಳಿ kattige ole ಆ ಫೈನಲ್ ಆಯ್ತು. ಇವಾಗ ಏನಿದ್ರಿ ಇವತ್ತ ಸ್ವಲ್ಪ ಏನೈತ್ ನೋಡ್ರಿ, ಇಲ್ಲೇ ಹಾಲು ಉಕ್ಕಿಸ್ಬೇಕು ಅನ್ಕೊಂಡ್ವಿ. ಯಾಕಂದ್ರ ಒಲಿ ಆಗಿದ್ದ ಏನೈತ್ ನೋಡ್ರಿ ಬಾಳ ಖುಷಿ ಆಗೈತಿ ಅಂತ ಹೇಳಿ ನೋಡಿ ಇಲ್ಲಿ ಎಷ್ಟ್ ಮಸ್ತ್ ಕಾಣತೈತಿ. ನಿಮ್ಗೆ ಆಕ್ಚುಲಿ ಮಾಡುವಾಗ ತೋರ್ಸಿದ್ದೆ. ಆಕ್ಚುಲಿ ಹಿಂಗ ಹಿಂಗ ಡೈರೆಕ್ಷನ್ ಯಾವ್ಯಾವ್ದು ಅಂತ ಗೊತ್ತಿರ್ಲಿಲ್ಲ, ಆಮೇಲೆ ಈ ಕಡೆ ಅಂತ ಗೊತ್ತಾತು, ಈ ಕಡೆ ಮಾಡಿ ನೋಡ್ರಿ. ಆಕ್ಚುಲಿ ಅಲ್ಲಿ ಊರ್ ಕಡೆ ಒಲಿ ಸಿಗುದ್ ಬೇರೆ, ಬಟ್ ಇಲ್ಲಿ ಏನೈತ್ರಿ ಒಂದೊಂದ್ ಒಂದೊಂದ್ ಕಲ್ಲು ಇಟ್ಬಿಟ್ಟು ಹಿಂಗ ರೆಡಿ ಮಾಡೀವಿ. ಹ್ಮ್ ಜಸ್ಟ್ ಈ ಕಡೆ ನೋಡ್ತಿರ್ಬೋದು ನೀವು, ಅಲ್ಲೆಲ್ಲಾ ನಮ್ದೇನ್ ಗಿಡ ಎಲ್ಲ ಸ್ವಲ್ಪ ಕ್ಲೀನ್ ಮಾಡತ್ತಾರ, ಹಂಗಾಗಿ ಎಲ್ಲಾ ಜಾಡೋ ಬಿದ್ದಾವು. ಯಾಕಂದ್ರ ಹೊಸ ವರ್ಷಕ್ಕೆ ಒಂದ್ ಸ್ವಲ್ಪ ಕ್ಲೀನಿಂಗ್ ಇರ್ಲಿ ಅಂತ ಹೇಳಿ ನೋಡ್ರಿ. ಎಲ್ಲಾ ಬಟ್ಟೆ ಗಿಟ್ಟಿ ಎಲ್ಲಾ ಅಲ್ಲೇ ಹಾಕಿದ್ವು ಅದಾವ, ಇನ್ನ ತೆಗಿಬೇಕು. ಆ ಸ್ವಲ್ಪ ಇಲ್ಲಿ ಏನೈತ್ ನೋಡ್ರಿ, ಇಲ್ಲೇ ಏನೈತಿಲ್ಲ ಕಾಫಿ ಮಾಡ್ಕೊಂಡ್ರ ಆಯ್ತ್ ಅಂತ ಹೇಳಿ ಇವಾಗ ಒಲಿ ಹಚ್ಚೋದ್ ಒಂದ್ಸರಿ ಆಗ್ಬೇಕ್ ನೋಡ್ರಿ. ಹಂಗಾಗಿ ಒಲಿ ಹಚ್ಚಿದ್ರ ಆಯ್ತ್ ಅನ್ಕೊಂಡ್ ರೆಡಿ ಮಾಡಾತ್ತೀವಿ. ಆ ಫೈನಲ್ ಹಚ್ಚೋಕಿಂತ ಮುಂಚೆನ ಅಂತ ಹೇಳಿ ನೋಡ್ರಿ ಇಲ್ಲಿ ಸಣ್ಣ ಸಣ್ಣ ಕಟ್ಟಿಗೆ ತಗೊಂಬಂತಿ. ಆಕ್ಚುಲಿ ಕಟ್ಟಿಗೆ ಇರ್ತಾವ ನಮ್ಮ ಮನ್ಯಾಗ ತಗೊಂಬಂದಿರ್ತಾರ ಕೆಲ್ಸದ ಮೇಲೆ. ಬಟ್ ಇವು ಏನೈತ್ ನೋಡ್ರಿ ಇಲ್ಲೇ ಗಿಡದ್ದು, ಅಲ್ಲಿ ನಿಮ್ಗೆ ಕಾಣಿಸ್ತಿರ್ಬೇಕು ಇದೇನು. ನಂಗೆ ಆಕ್ಚುಲಿ ಈ ಒಲಿ ಮತ್ತೆ ಈ ಕಟ್ಟಿಗೆ ಏನೈತ್ ನೋಡ್ರಿ ಊರ್ ಕಡೆ ಎಲ್ಲಾ ನಮ್ಮ ಹಳ್ಳಿ ಕಡೆ ಎಲ್ಲಾ ಹಿಂಗೆ ಇರ್ತಾವ ಸಣ್ಣ ಸಣ್ಣ ಸಣ್ಣ. ಬಟ್ ಇಲ್ಲಿ ಏನಿರಲ್ಲ, ದಪ್ಪ ದಪ್ಪ ಇರ್ತಾವ ಕಟ್ಟಿಗೆ ಇದ್ರು ಅವೇನ ಪಳಿ ಪಳಿ ಇರ್ತಾವಲ್ಲ ಅಂತಾವು. ಬಟ್ ಇದ ಇಲ್ಲಿ ನಮ್ ಗಿಡದ ಏನು ಒಣಗಿದ್ದು ನೋಡ್ರಿ, ಅದೇ ಗಿಡದ ಮುರ್ಕೊಂಡು ಯಾಕಂದ್ರ ಹಂಗೆ ಕಸಕ್ ಹಾಕೋ ಬದ್ಲಿ ಒಲಿಗೆ ಹಾಕಿದ್ರ ಆತಂತೇಳಿ.
ಬರೀ ನಾವ್ ಒಲಿ ಸ್ಟಾರ್ಟ್ ಮಾಡೋಣ. ಆಕ್ಚುಲಿ ಒಲಿ ಒಳಗೆ ಫಸ್ಟ್ ಅಲ್ಲ, ಫಸ್ಟ್ ಅನ್ನೋ ಖುಷಿಗೆ ಏನೈತ್ ನೋಡ್ರಿ. ಆಕ್ಚುಲಿ ಏನ ಹೊಸ್ದಾಗಿ ಮನಿ ಇದ್ದಾಗೆಲ್ಲ ಹೊಸ್ದಾಗ್ ಮನಿ ಇದ್ದಾಗೆಲ್ಲ ಹಾಲು ಕುಸ್ತಾರ. ಬಟ್ ನನಗೆ ಏನೈತಿ ಒಲಿ ಆಗೈತಿ, ಅದು ಏನ ಮ್ಯಾಲ ಆಗ್ಬೇಕಾಗಿತ್ತು ಸ್ಲ್ಯಾಪಿನ ಮೇಲೆ ಹಾಕಾಕಂತ, ಯಾಕಂದ್ರ ಗಾಳಿ ಸ್ವಲ್ಪ ಆರಾಮಾಗಿ ಹಿಂಗ್ ಕುತ್ಕೊಳಕ. ಆಕ್ಚುಲಿ ಸಣ್ಣದೊಂದ್ ಒಲಿ ಇತ್ತು ತಳಗ, ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಹತ್ತಿ ಆಗ್ಬಿಟ್ಟಿದ್ ಜಾಗ, ನಂಗೆ ಕುಂದ್ರಕ್ ಆಗಲ್ಲ ಅಂತ ಒಲಿನೇ ಹಚ್ಚಿದ್ದಿಲ್ಲ. ಬಟ್ ಎಷ್ಟು ಗ್ಯಾಸಿನ ಮ್ಯಾಗ ಮಾಡಿದ್ರು ಒಲಿ ಮ್ಯಾಗ ಮಾಡ್ದಂಗ ಆಗಂಗಿಲ್ಲ ನಮ್ಗ, ಅದೊಂಥರ ಏನ ಸಮಾಧಾನ ಆಗಲ್ಲ. ಸೊ ಹಂಗ ಬೇಕ್ ಬೇಕ್ ಅಂತೇಳಿ ಆ ಕಾಡಿ ಬೇಡಿ ಬೇಡಿ ಒಲಿ ಹಾಕಸ್ಕೊಂಡಿನಿ. ಈಗ ಒಲಿ ಸ್ಟಾರ್ಟ್ ಮಾಡೋಣ. ಬಟ್ ಒಲಿ ಸ್ಟಾರ್ಟ್ ಮಾಡೋಕ್ಕಿಂತ ನಿಮ್ಗೆ ಗೊತ್ತಲ್ಲ, ಬೆಳಗ್ಗೆ ಅಲ್ಲಿ ಸಾಯಂಕಾಲ ಯಾವಾಗ ಅಲ್ಲಿ ಏನೋ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ಬೇಕಂತ. ಸೊ ಒಂದ್ ಸ್ವಲ್ಪ ಪೂಜೆ ಮಾಡೋಣ ಬರ್ರಿ. ಸ್ವಲ್ಪ ನೀರ್ ಹಾಕ್ರಿ.
ಬಾಳ ದಿನದಿಂದ ಒಲಿ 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 ಅನ್ನತ್ ಬಿಟ್ಟಿದ್ ನೋಡ್ರಿ. ಹಂಗಾಗಿ ಆಕ್ಚುಲಿ ಒಲಿ ಫೈನಲಿ ಒಲಿ ಆಯ್ತು. ಬಟ್ ಈ ಜನವರಿ ತಿಂಗಳದಾಗ ಯಾವಾಗಾದ್ರೂ ನಮ್ಗದು ಹೊಸ ವರ್ಷನ ಆಗಿರುತ್ತೆ. ಸೊ ಹಂಗಾಗಿ ನಮ್ಮ ಮನ್ಯಾಗ ಹೇಳಾತಿದ್ರು ಹೊಸ ವರ್ಷದ ಏನೋ ಗಿಫ್ಟ್ ತರ ನಿನಗೂ ಗಿಫ್ಟ್ ಆಗತ್ತಂತೇಳಿ. ಸೊ ರೊಟ್ಟಿ ಮನೆಯವರಿಗೆ ಮಾಡಿದ್ರೇ ಅದೊಂದು ಖುಷಿ ನೋಡ್ರಿ, ಒಲಿ ಆಯ್ತು ಅನ್ನೋದು. ಸೊ ಹಂಗಾಗಿ ಇವಾಗ ಏನೈತಲ್ಲ ಒಲಿ ನಾವು ಓಪ್ನಿಂಗ್ ಮಾಡಾತ್.
ಆಕ್ಚುಲಿ ಈ ಒಲಿಗೆ ಆ ನೋಡ್ರಿ ವಿಭೂತಿ ಕುಂಕುಮ ಹಚ್ಚಿದ್ರ ಅದೊಂಥರ ಏನೋ ಕಳ ಅಂತಾರಲ್ಲ ಹಂಗ, ವಿಭೂತಿ ಕುಂಕುಮ ಹಚ್ಚಿದ್ರ ಅದೊಂಥರ ಕಳೆನ ಬೇರೆ ಕಾಣತ್ತ. ನೋಡ್ರಿ ವಿಭೂತಿ ಕುಂಕುಮ ಹಚ್ಚಿದ್ವಿ. ಆಕ್ಚುಲಿ ವಿಭೂತಿ ಕುಂಕುಮ ಹಚ್ಚಿದ್ರ ಒಂಥರ ಕಳ ಬಂದಂಗ ಆಗತ್ತ. ಇವಾಗ ಚಾ ಮೇಡಮ್ ಇದು ಬಂದು ಒಲಿ ಬಂದು ಸ್ವಲ್ಪ, ಯಾಕಂದ್ರೆ ಇದು ರೊಟ್ಟಿ ಮಾಡಿದ್ ನೋಡ್ರಿ ದೊಡ್ಡದಾಗೈತಿ, ಹಂಗಾಗಿ ಬೊಗಣಿ ಎಲ್ಲ ಸೀದಾ ಒಳಕ್ ಹೋಗ್ಬಿಡುತ್ತೆ. ಹಂಗಾಗಿ ಇದು ನಿಮಗ ನಮ್ ಹಳ್ಳಿ ಕಡೆ ಎಲ್ಲ ಗೊತ್ತಿರುತ್ತೆ ನೋಡ್ರಿ ಯೂಸ್ ಮಾಡೋದು. ಇದಕ್ಕೆ ಏನೋ ಪುಡಿ ಅಂತ ಅಂತಾರ, ಇದನ್ನ ಇಟ್ಬಿಟ್ರ ಆರಾಮಾಗಿ ನೀಟಾಗಿ ಬೋಗಣಿ ಕುತ್ಕೊಳತ್ತ. ಇಲ್ಲಿಗ ಈ ತರ ಇಟ್ಬಿಟ್ಟು ಹಿಂಗ್ ಬೋಗಣಿ ಇಟ್ವಿ ಅಂದ್ರೆ ಆರಾಮಾಗಿ ಏನೈತ್ಲ ಹಾಲು ಉಕ್ಕಿಸ್ಬೋದು. ಏನಾರ ಈ ರೀತಿ ಬೋಗಣಿ ಆಕ್ಚುಲಿ ಸಣ್ಣ ಸಣ್ಣ ಅಡಿಗೆ ಮಾಡೋದ್ ಕಮ್ಮಿನೇ, ಯಾಕಂದ್ರೆ ಮೇನ್ ಬೇಕಾಗಿರೋದು ನಂಗೆ ರೊಟ್ಟಿ ಬೇಕು. ಸೊ ಹಂಗಾಗಿ ರೊಟ್ಟಿಗೆ ಅಂತೇಳಿ ನಾನು ಒಲಿ ಹಚ್ಚಿದ್ದು. ಬಟ್ ಅದು ಕುತ್ಕೊಳ್ಳಲ್ಲ ಅಂತ ಹಂಚಿಟ್ಟಿದ್ ಮಾಡೋಣ. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣ.
ಬಡವರಾದರೇನು, ಬದುಕು ಹಾಲು ಜೇನು.
ನೋಡ್ರಿ ಇವೆಲ್ಲ ಆ ಏನ ಜೋಳದ ದಂಟು ಪಂಟು ಇವೆಲ್ಲ ಏನ್ ಸೇಮ್ ಊರ್ ಕಡೆ ಹೆಂಗ್ ಇರ್ತಾವ ಇವು ಹಂಗ ಅದ ಊರ್ ಕಡೆ ಎಲ್ಲ ಹಂಗ. ಆ ಇದು ಇಲ್ಲೇ ಬೆಳೆದ್ ಬಿಟ್ಟಿತ್ತ ಗಿಡ ಬೆಳೆಯುವಾಗ ನಾ ಜೋಳದ ಅದ ಆಕ್ಚುಲಿ ನಾವ್ ಜೋಳದ ಏನೈತ್ ನೋಡ್ರಿ ತೆನಿನ ಕಿತ್ಕೊಂಡಿಲ್ಲ ಹಂಗ ಇತ್ತು. ಸೊ ಅದನ್ನೇ ಇವಾಗ ಒಲಿ ಗಿಡ ಹಾಕಿನಿ.
ಹಳ್ಳಿ ಹಾಡು ತಂದಾನ.
ಮುಂದ್ ಮೊದಲೆಲ್ಲಾ ಒಲಿ ಇದ್ದಾಗ ಏನ ನನ್ ಎಕ್ಸ್ಪೀರಿಯನ್ಸ್ ಒಲಿ ಮ್ಯಾಗ ಒಲಿ ಮಾಡುವಾಗ ಅಡ್ಗಿ ಮಾಡ್ಬೇಕಾದ್ರೆ ಬೇಜಾರ್ ಆಗ್ತಿತ್ತು. ಆ ಒಲಿ ಮ್ಯಾಗ ಯಾರ್ ಮಾಡ್ತಾರ ಅಡ್ಗಿ ಅಂತ ಹೇಳ್ತಿದ್ವಿ. ಆ ಜೀವನ ಹೆಂಗ್ ಕಲ್ಸುತ್ತ ಪಾಠ ಅಂತ ಹೇಳಿ ಈಗ ಗೊತ್ತಾಗೋದು. ಗ್ಯಾಸಿನ ಮೇಲೆ ಮಾಡಿ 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 ಏನಾಯ್ತು ನೋಡ್ರಿ ಬೇಜಾರ್ ಆಗ್ಬಿಟ್ಟಿರುತ್ತ. ಸೊ ಹಂಗಾಗಿ ವಾಪಸ್ ಬೇಕು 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 ಅಂತ ಒಲಿ ಮ್ಯಾಗ ಕೇಳಿ ಕೇಳಿ ಒಲಿ ಮ್ಯಾಗ ಅಡ್ಗಿ ಮಾಡೋದು. ಅಡ್ಗಿ ಮಾಡೋದ್ ಅಷ್ಟ ಅಲ್ದ ಈ ಒಲಿ ಹಚ್ಚುವಾಗ ಏನ್ ಖುಷಿ ಆಗತ್ ನೋಡ್, ನನಗಂತ ಫುಲ್ ಫುಲ್ ಖುಷಿ ಆಗ್ತೈತಿ ಯಾವಾಗ ಒಲಿ ಹಚ್ಚಿ. ಪ್ಲಾಸ್ಟಿಕ್ ಬೇಡ ಹಂಗ ಇಡು, ಅದ್ ಇಷ್ಟ ಎತ್ತ ಹಾಲ್ ಕಸ ತಡ ಇಲ್ಲ ಅದಕ್ ಸುಮ್ಮ ಅಷ್ಟು ದೊಡ್ಡದ್ ಎದಕ್ ಬೇಕು.
ಸುಟ್ಟು ಹೋಗ್ಬಿಡ್ತದ ಈಗ ಅದ.
ಹಲೋ.
ಹಲೋ ಮೇಲೆ ರೊಟ್ಟಿ ಒಲಿ ಹತ್ಕೊಂಡ್ ನೋಡ್ರಿ. ಆ ರೊಟ್ಟಿ ಯಾವಾಗ ಮಾಡ್ತೀನಿ ನಾನ್ ನಿಮ್ಗೆ ತೋರಿಸ್ತೀನಿ, ಯಾಕಂದ್ರೆ ಒಲಿ ಮ್ಯಾಗ ರೊಟ್ಟಿ ಮಾಡೋದ್ ನಂಗ್ ಬಾಳ ಅಂದ್ರ ಬಾಳ ಇಷ್ಟ. ಸೊ ರೊಟ್ಟಿ ಮಾಡ್ತೀನಿ.
ಅದನ್ನ ಇಡ್ಬೇಕಿಲ್ಲ ಸಣ್ಣ.
ಒಲಿ ಮ್ಯಾಗ ಮಾಡೋದು ಖುಷಿ ಒಂದ್ ಕಡೆ ಆದ್ರ ಹ್ಮ್ ಆಕ್ಚುಲಿ ನಿಮ್ಗೆ ತೋರಿಸ್ತೀನಿ. ಇದೆಲ್ಲಾ ಬೊಗಣಿ ಎಲ್ಲಾ ಏನೈತ್ ನೋಡ್ರಿ ಪೂರ್ತಿ ಕರ್ರಗಾಗಿ ಹೋಗ್ಬಿಡ್ತಾವ. ಆಕ್ಚುಲಿ ಗ್ಯಾಸ್ ಮ್ಯಾಗ ಮಾಡಿದಾಗ ನೋಡ್ರಿ ಬೊಗಣಿ ಎಲ್ಲಾ ಕ್ಲೀನ್ ಆಗಿರ್ತಾವ. ಬಟ್ ಪರವಾಗಿಲ್ಲ, ಒಂದ್ ಖುಷಿ ಮಾಡಿದ್ರೆ ಒಂದ್ ಖುಷಿ ಕೆಲ್ಸ ಮಾಡ್ಬೇಕಲ್ಲ, ಹಂಗಾಗಿ ಇವತ್ತಿನ ಚಾ ನಮ್ದು ಇಲ್ಲೇ.
ಅಲ್ಲೇ.
ಸ್ವಲ್ಪ ಟೈಮ್ ತಗೊಳತ್ತ, ಜಾಸ್ತಿ ಟೈಮ್ ಏನ್ ತಗೊಳಲ್ಲ. ಬಟ್ ಇಷ್ಟೇ ನೋಡ್ರಿ, ಇವತ್ತೇನ್ ಅಡ್ಗೆ ಏನ್ ಮಾಡಲ್ಲ. ಆ ಸುಮ್ನೆ ಒಂಚೂರು ಎಲ್ಲಾ ಕ್ಲೀನ್ ಒಂದ್ ಮಾಡಿದೀವಿ. ಏನಿದೆ ನಮ್ ಕಡೆ ಆಕ್ಚುಲಿ ಹೇಳ್ಬೇಕಂದ್ರ ಏನೋ ಮಾಳ್ಗಿ ಅಂತೀವಿ ನಾವು, ಬಟ್ ಎಲ್ಲಾ ಕ್ಲೀನ್ ಮಾಡಿದೀವಿ. ಸೊ ಹಂಗಾಗಿ ಇಲ್ಲೇ ಚಾ ನಾಷ್ಟಾ ಇವತ್ತು ಇಲ್ಲೇ ಆಗ್ಲಿ ಅಂತೇಳಿ. ಅದು ಅಲ್ದ ಮತ್ತೆಲ್ಲಾ ಸಾಯಂಕಾಲ ಒಂಚೂರು ಮ್ಯಾಲ್ ಕುತ್ಕೊಳ್ಳೋದೊಂದ್ ಖುಷಿ ನೋಡ್ರಿ. ಹಂಗಾಗಿ
ಅಲ್ಲಿ ಬೇಡ.
ಇದು ನೋಡ್ರಿ ಆಕ್ಚುಲಿ ಸುಮ್ನೆ ಸ್ವಲ್ಪ ಗಾಳಿ ಬರ್ಲಿ. ಆಕ್ಚುಲಿ ಇದು ಇದ್ದಿದ್ದಿಲ್ಲ.
ಎಲ್ಲ
ಎಲ್ಲಿ
ಆ ನಮ್ದು ಬಂದ್ ಇಲ್ಲಿ ಸ್ಲ್ಯಾಪಿನ ಮ್ಯಾಗಿಂದ ಏನಿದೆ ಎಲ್ಲ ಓಪನ್ ಐತ್ರಿ, ಏನೋ ಏನ್ ಬಾರ್ಡರ್ ಇಲ್ಲ.
ಎಲ್ಲ ಹಚ್ಚಲೆ. ಇಲ್ಲಿ ಹಚ್ಚಲ್ಲ, ಇದ್ರ ಮ್ಯಾಗ ಅಂತ ಚಲೋ ಟೇಬಲ್ ಐತಿ.
ಸೊ ಸುಮ್ ಇದೇನೈತಲ್ಲ ಗಾಳಿಗಿ ಆ ಕಡೆ ಉರಿ ಹೋಗ್ಬಾರ್ದು ನೋಡ್ರಿ, ಹೆದ್ರಿಕ್ ಬರುತ್ತೆ ಉರಿದಂದು ಗಾಳಿ.
ಬೀಳುತ್ತದ ನೀ ಪೆದ್ದಿಗೆ ಹೇಳುತ್ತದ.
ಅದು ಬೇರೆ ಸಾಯಂಕಾಲ ಹಿಂಗಾದ್ರ ಫುಲ್ ಜೋರ್ ಇರುತ್ತ.
ಅಲ್ಲಿ ಒಂದ್ ಇಡೋದು, ಇಲ್ಲೊಂದ್ ಇಡ್ಬೇಕು.
ಹಂಗಾಗಿ ಇದೊಂದ್ ಸ್ವಲ್ಪ ಏನೈತಿ ತಗಡಿರ್ತಾರೆ ಆಕ್ಚುಲಿ. ಹಂಗಾಗಿ ಕಲ್ಲು ಅಲ್ಲೊಂದ್ ಅಲ್ಲೊಂದ್ ಕಲ್ಲು ಇಟ್ಟಾರ.
ಅಂತ ತೆಗೆದಂತ ಇಲ್ಲೇ ಇಲ್ಲೇ ಅಂತ.
ಹ್ಮ್ ಅಂದ ಪಪ್ಪ ನೋಡು. ಹಲೋ, हाँ सिस्टर आया? हाँ ठीक है, वो गणपति घाटी के पास रुको, मैं बेचूंगी। हाँ ठीक है, बाय। ಯಾರ ಹತ್ತಿರಪ್ಪ ಬಚ್ಚಪ್ಪ?
ಅವನ ಕಲಸ ಅಲ್ಲೇ ಕುಂತ. ಒಲೆ ನಾ ಬೇಸರ ಆತು, ಎಷ್ಟ್ ಬೇರೆ ಕೇಳಿ. ನಾನು ಒಬ್ಬ ಬಜ್ಜಿ ಖಾರ.
ಬೇಡ.
ಓ ಬಾ, ಬಂದು ಒಂದ್ ಜಂಪರ್ ಕೊಟ್ಟು ಬರಕ್ ಒಲ್ಲೆ ಅಂತಿಲ್ಲ, ಅವ್ರ ರೊಕ್ಕ ಕೊಡ್ತಾರ ನಿನಗೀಗ.
ಎಲ್ಲದ ಜಂಪರ್ ಅವ ನೀ ಇಟ್ಟಿಲ್ಲ ಅವ.
ಅದೇ ಒಂದ್ ನೀಲಿ ಕಲರ್ ಐತ್ಲ ಕ್ಯಾರಿ ಬ್ಯಾಗ್.
ಜಂಪರ್ ಒಯ್ಬೇಕೇನ ಈಗ?
ಹಾ ಕ್ಯಾರಿ ಬ್ಯಾಗ್ ಒಯ್, ಅದ್ ತಳಗ ಐತ್ ಕ್ಯಾರಿ ಬ್ಯಾಗ್, ಬ್ಲೂ ಕಲರ್ ಐತ್ ನೋಡು.
ಎಲ್ಲದ?
ನೀನ ಹೊಲ್ ಕೊಟ್ಟಂಗ್ ಮಾಡ್ತೀಯಲ್ಲ,
ಹತ್ತೊಂಬತ್ತು ಚಾರ್ಜಿಂಗ್ ಇಟ್ಟು ಕನೆಕ್ಟ್ ಮಾಡ್ಪ, ಚಾರ್ಜಿಂಗ್ ಇಟ್ಟು
ರೊಕ್ಕ ಕೊಡ್ತಾರ ಅವ್ರು, ಇಸ್ಕೊಂಬಾ.
ಕೊಡು, ಚಾವಿ ಕೊಡು. ಎಲ್ಲೈತೆ ಅದು ಬ್ಯಾಗ್?
ಎಲ್ಲಿ ಆ ಬಿದನು ತಗೊಂಡೋಗ ಅಲ್ಲೇ ಇದ್ರ ಕಡೆ ಇಟ್ಕೊಂಡಿ ನೋಡಿ ಇನ್ನೇ ಈಗ ರಾಟಿ ಮಕ್ಳೇ ಇಟ್ಕೊಂಡು ನೋಡಿ. ಅದನ್ನ ನೋಡ್ ಮೊದಲ ಬ್ಲೂ ಕಲರ್ ಸಾಡಿ ಐತ್ ನೋಡದ್ರಾಗ.
ರವಿನ
ಫೈವ್ ಸೆವೆಂಟಿ ಫೈವ್ ಏಯ್ಟಿ ಏನೋ ಕೊಡ್ತಾರ ಅವ್ರು. ತುಂಬಾ ರೊಕ್ಕ. ಚಾವಿ ಎಲ್ಲಿ ಇಟ್ಟಿ ಪುಟ್ಟು?
ಹ್ಮ್ ಚಾವಿ ಇಲ್ಲ.
ಚಾವಿ ಕೊಡು, ಚಾವಿ ಚಾವಿ ಅನ್ನತನ ಅವಾಗಿಂದ.
ಆ ಚಾರ್ಜ್ ಆಗತ್ತೆ ನೋಡು, ಚಾರ್ಜ್ ಆಗಲ್ಲ ಅದು.
ಆಗಾಕತ್ತ. ಆ ಸಣ್ಣ ವೈರ್ ಇತ್ತು, ಅದನ್ನ ತರ್ಬೇಕಿಲ್ಲ ಅದಕ್ಕೆ. ಸಣ್ಣ ಈಟ ವೈರ್ ಇತ್ತು ಇದಕ್ಕೆ, ಆ ಫೋನಿಗೆ ಈ ಫೋನಿಗೆ ಅದನ್ನ ಹಾಕ್ಬಿಡ್ತೀನಿ, ತಗೊಬಿಡ್ತೀನಿ.
ಏ ಲೈಟ್ ಗೇಟ್ ಆರಿಸ್ ಬಂದೈತಿ, ಲೈಟ್ ಅದು ಗುಂಡ್ ಐತಿ ಇಲ್ಲಿ ತಳಗ.
ಅದನ್ನ ಹೇಳತನ ಆರಿಸ್ ಬಂದಿ ಅಂತ.
ಆರಿಸ್ ಬಂದಿಲ್ಲ, ಒಳಗ ಐತಿ.
ಹಾ ಈ ಒಲಿ ಕಟ್ಟಿಗಿ ವಾಸನೆ ನೋಡಿ ನಂಗು ನಿಮ್ ಮನಿಗ್ ಬಂದಿದ್ನಲ್ಲ ಫಸ್ಟ್ ಟೈಮ್ ಹಂಗ ಅನ್ಸಾತ ಅಲ್ಲಿ ಹಚ್ಚಿದ.
ಮೊಬೈಲ್ ಎಲ್ಲೈತಿ ನಂದು? ಮೊಬೈಲ್
ಏನ್
ಓ ಅಲ್ಲ ಬ್ಲೂ ಕಲರ್ ಐತೆ ನೋಡ್ ಬ್ಲೌಸ್ ಮೊದಲ.
ಬ್ಲೂ ಕಲರ್ ಚೀಲ ಸಾಡಿ ಏನೈತೆ?
ಗ್ರೀನ್ ಅಲ್ಲ ಬ್ಲೂ ಕಲರ್ ಐತ್ ನೋಡದು. ತೋರಿಸ್ತೇನ? ಫೈನಲಿ ನೋಡ್ರಿ ಇಲ್ಲಿ ಹಾಲೆಲ್ಲ ಏನೈತೆಲ್ಲ ಓಕೆ ಚೆಲ್ಲಾಗತ್ತು. ಸೊ ಇವಾಗ ನೋಡ್ರಿ ಒಲಿ ಏನೈತಿ ನಮ್ದು ಓಪನಿಂಗ್ ಐತೆ. ಆಕ್ಚುಲಿ ಒಲಿ ಮಸ್ತ್ ಐತಿ, ಯಾಕಂದ್ರೆ ಪೇಂಟ್ ಗೀಂಟ್ ಮಾಡಿಲ್ಲ. ಸೊ ಇವಾಗ ಇದೇ ಒಲಿನ ಏನೈತಿ ಕಾಫಿ ಮಾಡ್ಕೊಡ್ತೀನಿ ಅವರಿಗೆ.
ಎಲ್ಲ ಕೊಲ್ಲ ಹಾಕಿ ಬರ್ಪ.
ಸರಿ ನೋಡ್ರಿ, ಇಲ್ಲೇ ಹಾಲು ಉಕ್ಸಿದ್ನೆಲ್ಲ, ಇದನ್ನ ಏನೈತಿಲ್ಲ ಕಾಫಿ ಮಾಡ್ಕೊಟ್ರ ಆಯ್ತು ಅಂತೇಳಿ. ಆಕ್ಚುಲಿ ಹಾಲು ಕುಡಿಯಂಗಿಲ್ಲ ಎಲ್ಲಾರು ಇದ್ರ ನಮ್ಮ ಮನ್ಯಾಗ ಹಾಲು ಕುಡಿಯಂಗಿಲ್ಲ ಅವನ್ನ, ಹಂಗಾಗಿ ಹಾಲು ಕುಡಿ ಬದ್ಲಿ ಇದನ್ನ ಏನೈತಿ ನೋಡ್ರಿ ಕಾಫಿ ಮಾಡ್ತೀನಿ. ಯಾಕಂದ್ರೆ ಇದು ಬೇರೆ ಆರತ್ತ ನೋಡ್ರಿ. ಯಾಕೆ ಆಕ್ಚುಲಿ ಇನ್ನೂ ಸ್ವಲ್ಪ ಒಲಿ ಹತ್ತೈತಿ, ಹಂಗಾಗಿ ಬಿಸಿಗೆ ಇಟ್ಬಿಡ್ತೀನಿ. ಅದು ಬೇರೆ ಯಾಕಂದ್ರೆ ಅವ್ರಿಗೆ ಇನ್ನೂ ನಾಷ್ಟ ಹಾಕಿ ಕೊಡ್ಬೇಕು ನೋಡ್ರಿ. ಇದು ಬಿಸಿ ಆಗ್ಲಿ, ಆಮೇಲೆ ಐತಿಲ್ಲ ಸೋಸ್.
ಭಾಳ ದಿನ ಆಗಿತ್ತು ನೋಡ್ರಿ. ಆ್ಯಕ್ಚುಲಿ ಕಟ್ಟಿಗೆ ರೊಟ್ಟಿ ಬೇಕಂದಾಗೆಲ್ಲ ನಂಗೂ ಒಂಥರ ಅನಿಸ್ತಿತ್ತು, ಒಲಿಬೇಕು ಒಲಿಬೇಕು ಅಂತೇಳಿ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಏನೈತೆ ನೋಡ್ರಿ, ಮೇಸ್ತ್ರಿ ಕೆಲಸ ಮಾಡೋದ್ರಿಂತ ಅವ್ರು ಕಟ್ಟಿಗೆ ಕೆಲಸದ ಮೇಲೆ ತೊಗೊಂಡು ಬರ್ತಾರೆ. ಸೊ ಹಾಗಾಗಿ ಸ್ಲ್ಯಾಪಿನ ಮೇಲೆ ಹಾಕ್ಕೊಡ್ರಿ ಅಂತಂದೆ. ಸೊ ಹಾಗಾಗಿ ಸ್ಲ್ಯಾಪಿನ ಮೇಲೆ ಒಲೆ ರೆಡಿ ಮಾಡಿದ್ರು. ಒಲೆ ಮಾಡ್ತಿದ್ದಂಗೆ ಫಸ್ಟ್ ಯಾವಾಗ ಒಲೆ ಹಾಕಿದ್ರು ಒಂಚೂರು ಏನೋ ಹಾಲು ಉಕ್ಕಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಹಾಲು ಉಕ್ಸಿದೆ. ಸಾಯಂಕಾಲ ಆದ್ರೆ ನಮ್ಮ ಮನ್ಯಾಗ ನಾಷ್ಟ ಬೇಕು ನೋಡ್ರಿ, ಹಾಗಾಗಿ ಹೆಂಗೂ ಬಜ್ಜಿ ಇದು ತೊಗೊಂಬಂದಿದ್ರು. ಸೊ ಉಕ್ಸಿರೋ ಹಾಲನ್ನ ಸ್ವಲ್ಪ ಕಾಫಿ ಮಾಡಿ ಅದೇ ನಾಷ್ಟ ಜೊತೆ ಏನೈತೆ ನೋಡ್ರಿ ಹಾಕ್ಕೊಟ್ರೆ ಆಯ್ತು ಅಂತೇಳಿ ಹಾಕ್ಕೊಟ್ಟಿನಿ. ಸೊ ಒಲೆ ಹೇಗಿದ್ದೆ ಆ್ಯಕ್ಚುಲಿ ಓಲ್ಡ್ is gold ಅನ್ನೋದು ನಾನು ಯಾವಾಗ ಹೇಳ್ತೀನಿ, ಕೆಲವೊಂದು ಅದು ವಸ್ತು ಆಗಲಿ ಇನ್ನೊಂದು ಏನೋ ಅಲ್ಲಿ ಕಳ್ಕೊಂಡಾಗ ಅದ್ರ ಬೆಲೆ ಗೊತ್ತಾಗೋದು ಅಂತೇಳಿ. ಬಟ್ ಇವತ್ತು ಒಲೆ ಹಾಕಿದ್ದು ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ.
ನೋಡಿದ್ರಲ್ಲ, ಆ್ಯಕ್ಚುಲಿ ನೀವು ನಿಮಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಬಟ್ ಇವಾಗ ಜಸ್ಟ್ ಏನೈತಲ್ಲ ಹಾಲು ಏನೈತಲ್ಲ ಸುಮ್ಮನೆ ಹಾಲು ಖುಷಿ ಏನೈತಲ್ರಿ ಕಾಫಿ ಮಾಡಿಕೊಡ್ತೀನಿ. ಬಟ್ ಇದ್ರ ಮ್ಯಾಗ ಯಾವಾಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ರೊಟ್ಟಿ ನಾರ್ಮಲಾಗಿ ಏನು ಏನು ಮೆತ್ತಗೆ ರೊಟ್ಟಿ ಮಾಡಿದ್ರೆ ನಾವು ಗ್ಯಾಸಿನ ಮೇಲೆ ಮಾಡ್ತೀವಿ. ಬಟ್ ಖಡಕ್ ರೊಟ್ಟಿ ಮಾಡಿದಾಗ ಒಲೆ ಬೇಕು. ಸೊ ಯಾವಾಗ ಏನು ರೊಟ್ಟಿ ಮಾಡ್ತೀನಿ ನೋಡ್ರಿ, ಆ ವಿಡಿಯೋ ನಾನು ನಿಮ್ಗೆ ಗ್ಯಾರಂಟಿ ಹಾಕ್ತೀನಿ. ನೋಡಿದ್ರಲ್ಲ, ಈ ನೀವು ಏನೋ ಒಲೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮುಂಚೆ ಎಲ್ಲ ಏನು ಸಣ್ಣರಿದ್ದ ನಮ್ಮ ಅವ್ರು ಹೇಳ್ತಿದ್ರು ನೋಡ್ರಿ, ಒಲೆ ಮ್ಯಾಗ ಅಡ್ಗೆ ಮಾಡಕ್ಕೆ ಜಗಳ ಮಾಡಿದ ತಕ್ಷಣ ಅವ್ರು ಹೇಳ್ತಿದ್ರು ಅವಾಗ, ಯವ್ವ ನಾಳೆ ಗಂಡ ಮನೆಗೆ ಹೋದ್ಮೇಲೆ ಗ್ಯಾಸಿನ ಮ್ಯಾಗ ಮಾಡಕ್ಕಂತ ಹೇಳ ಅಂತೇಳಿ. ಬಟ್ ಗ್ಯಾಸಿನ ಮ್ಯಾಗ ಮಾಡುವಾಗ ಗೊತ್ತಾಗತ್ತ ಒಲಿ ಬೆಲೆ ಏನಂತೇಳಿ. ಸೊ ಫೈನಲಿ ಏನೈತೆ ನೋಡ್ರಿ, ಒಲಿನೂ ಹಾಕ್ಕೊಟ್ರು.
ಇವೆರಡು ಕಪ್ ನೋಡ್ರಿ ಆ್ಯಕ್ಚುಲಿ ನನ್ನ ಮಕ್ಕಳದು. ಇವು ಒಂದೇನಿಲ್ಲ ಅಂದ್ರೆ ಒಂದು ಎಂಟು ವರ್ಷ ಆಯ್ತು, ಜಾಸ್ತಿನೇ ಆಯಿತು. ಬಟ್ ಇವ್ರಿಗೆ ಇದ್ರೊಳಗೆ ಕೊಡ್ತೀವಿ ಕಾಫಿ. ಏನು ಆ್ಯಕ್ಚುಲಿ ಒಡೆದಿಲ್ಲ ಅಂದ್ರೆ ಅವು ಆ್ಯಕ್ಚುಲಿ ಗಟ್ಟಿನೂ ಅದಾವು, ಬಟ್ ಆದ್ರೂ ಅಷ್ಟೇ ಸಂಭಾಳಿಸ್ಬೇಕು ಕಾಜಿನೂ. ಬಟ್ ಅದ್ರಾಗ ಕೊಟ್ಟರೆ ಅವ್ರಿಗೆ ಭಾಳ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನು ಜಾಸ್ತಿ.
ಜಲ್ದಿನ ಏನು ಬಂದಿದ್ದೀವಿ ನೋಡ್ರಿ. ಆ್ಯಕ್ಚುಲಿ ನೋಡಿದಾಗ ನೀವು ಬಂದಾಗ ಬೆಳಕಿತ್ತು, ಬಟ್ ಆಲ್ಮೋಸ್ಟ್ ಏನೈತಲ್ಲ ಪೂರ್ತಿ ಕತ್ಲಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಲೈಟ್ ಹಾಕ್ಕೊಂಡು ಇನ್ನೇನು ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಕೆಳಗೆ ಹೋಗ್ಬಿಡ್ತೀವಿ. ಯಾಕಂದ್ರೆ ಬೇರೆದು ಏನೈತೆ ನೋಡ್ರಿ, ಮತ್ತೆ ಅಡುಗೆ ಅದೆಲ್ಲ ಮಾಡ್ಬೇಕು.
ನನ್ನ ಮಗನಿಗೆ ಉಳ್ಳಾಗಡ್ಡೆ ಒಂದು ಮಿಸ್ ಆಗೈತಿ, ಇನ್ನೂ ತಡಿ ತಡಿ ಕೊಡಬಾರ್ದು ಉಳ್ಳಾಗಡ್ಡೆ ಹಾಕಿಲ್ಲ ಅಂತನ. ನಮ್ಮ ಕಡೆ ಏನು ನೋಡ್ರಿ ಚುಮ್ಮರಿ ಚಲ ಆತಾರ, ಉಳ್ಳಾಗಡ್ಡೆ ಉಳ್ಳಾಗಡ್ಡೆ ಕಟ್ ಮಾಡತ್ತಾನ, ನಿಮ್ಗೆ ಕಾಣ್ತಿರ್ಬೋದು. ಇನ್ನ ಚುಮ್ಮರಿ ಏನೋ ಉಳ್ಳಾಗಡ್ಡೆ ರೆಡಿ ಆಗವಲ್ದು. ಲೇಟಾಗಿ ಬಂದ್ರೇನ ಅವರು ಜಂಪರ್ ಇಸ್ಕೊಳಕ್?
ಹ್ಮ್.
ಎಷ್ಟು ಸಲ ಫೋನ್ ಹಚ್ತೀವಿ, ಒಂದು ಐದು ನಿಮಿಷ ನಿಲ್ಲಕ್ಕಾಗಲ್ಲ. ಹುಷಾರಾ?
ಸಾಕು ಕೊಡ್ಲೇ ಮರೆ ಅಷ್ಟೇ.
ಈ ವಿಡಿಯೋ ಏನೈತೆ ನೋಡ್ರಿ, ನಿಮಗೇನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ ನೆಕ್ಸ್ಟ್ ಲಾಗ್ ಒಂದು ಲಾಗ್ ಒಂದಿಗೆ. Thanks for watching.